ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಮೊದಲಿಗೆ ನಾನೊಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಾನು ಲೈವ್ ಮಾಡಬೇಕಾದ್ರೆ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಮ್ಮೂರಲ್ಲಿ, ನಮ್ಮೂರು ಸಕಲೇಶ್ಪುರ ಹತ್ರ ಹಳ್ಳಿ, ಇಲ್ಲಿ ಸ್ವಲ್ಪ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಹಾಗೆ ಲೈವ್ ಬಂದಾಗ ನನಗೆ ಬೇಗ ಕನೆಕ್ಟ್ ಆದವರು ಯಾರಾದರೂ ಇನ್ಫಾರ್ಮ್ ಮಾಡಿ. ಯಾಕಂದರೆ ಮೊನ್ನೆ 1 ಅವರ್ ಲೈವ್ ಮಾಡಿದ್ದೀನಿ, ನನಗೆ ಗೊತ್ತಾಗಿಲ್ಲ, ಕೊನೆಗೆ ಗೊತ್ತಾಗಿದೆ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ದರೆ ನೆಟ್ವರ್ಕ್ ಎರರ್ ಆಗಿದೆ ಅಂತ. ಪ್ಲೀಸ್ ಕನೆಕ್ಟ್ ಆದವರು ಯಾರಾದರೂ ನನಗೆ ಬೇಗ ಇನ್ಫಾರ್ಮ್ ಮಾಡಿ ಪ್ಲೀಸ್. ಇವತ್ತಿನ ನನ್ನ ಟಾಪಿಕ್ ಏನು ಗೊತ್ತಾ? ಪ್ರತಿಯೊಬ್ಬ ಮನುಷ್ಯನೂ ಭೂಮಿ ಮೇಲೆ ಸಿಂಗಲ್ಲಾಗೆ ಹುಟ್ಟೋದು, ಸಿಂಗಲ್ಲಾಗೆ ಹೋಗೋದು ಅಂತ. ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ನನ್ನ ಮನಸ್ಸಿನ ಮಾತನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪ್ರತಿಯೊಬ್ಬ ಮನುಷ್ಯನೂ ಸಿಂಗಲ್ಲಾಗೆ ಹುಡ್ತಾನೆ, ಸಿಂಗಲ್ಲಾಗೇ ಸಾಯ್ತಾನೆ. ಇವಾಗ ನಮಗೊಂದು ನೋವು ಅಂತ ಇದ್ದರೆ ನಾವು ತಾನೇ ಅನುಭವಿಸ್ಬೇಕು, ನಾವು ತಾನೇ ಅನುಭವಿಸ್ತೀವಿ. ನಮ್ಮ ಅಪ್ಪ ಆಗಲಿ, ಅಮ್ಮ ಆಗಲಿ, ಅಣ್ಣ, ತಮ್ಮ, ಗಂಡ, ಅತ್ತೆ, ಮಾವ, ಪ್ರತಿ ಯಾವುದೇ ನಮ್ಮ ಸುತ್ತ ಸಂಬಂಧ ಇದ್ರೂ ಅವ್ರು ಯಾರೂ ನಮ್ಮ ಕಷ್ಟನ ಹಂಚ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಒಂದು ಕರುಣೆಯಿಂದ ಅವ್ರು ಮಾತಾಡ್ಬೋದು, ಅಕಸ್ಮಾತ್ ಆಗಲಿಲ್ಲ ಅಂದರೆ ಒಂದು ಆಸ್ಪತ್ರೆ ಕರ್ಕೊಂಡೋಗಿ ಬರ್ಬೋದು. ಅದನ್ನು ಬಿಟ್ಟರೆ ನಮಗಾಗ್ತಿರೋ ನೋವನ್ನು ನಾವು ಮಾತ್ರ ಅನುಭವಿಸ್ಬೇಕು. ಇವಾಗ ಜೊತೇಲಿರೋಂಗಿದ್ರೆ ಇರ್ತಾರೆ, ಇಲ್ಲ ಅಂದರೆ ಹೋಗ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ ನಮ್ಮ ನೋವನ್ನು ನಾವೇ ಅನುಭವಿಸ್ಬೇಕು, ಅದನ್ನು ಬಿಟ್ಟು ಬೇರೆ ಯಾರೂ ಅನುಭವ್ಸೋಕ್ಕೆ ಸಾಧ್ಯ ಇಲ್ಲ. ಒಂದು ಪಕ್ಷ ನಾವು ಸತ್ರೂ ನಾವು ಒಬ್ಬರೇ ಹೋಗೋದು ಮಣ್ಣೊಳಿಕೆ. ನಮಗಿಷ್ಟ ನಮ್ಮ ಜೊತೆನೇ ಇರ್ತೀವಿ, ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀವಿ ಅಂತ ಹೇಳೋರು ಯಾರು ನಮ್ಮ ಜೊತೆ ಬರೋಲ್ಲ. ಎಲ್ಲಿವರೆಗೂ ಬರ್ತಾರೆ? ನಮ್ಮನ್ನು ತಂದು ಮಣ್ಣಲ್ಲಿ ಇಡೋವರೆಗೂ ಅಷ್ಟೇ ನಮ್ಮ ಜೊತೆಗೆ ಬರ್ತಾರೆ ಹೊರತು ಮಣ್ಣೊಳಗಡೆ ಯಾರೂ ನಮ್ಮ ಜೊತೆ ಬರೋಲ್ಲ. ಹಂಗಾಗಿ ನಾವು ಸಿಂಗಲಾಗೆ ಹುಟ್ಟೋದು, ಸಿಂಗಲಾಗೆ ಸಾಯೋದು. ಏನೇ ಪ್ರಾಬ್ಲಮ್ ಆದ್ರೂ ಸಿಂಗಲಾಗಿ ಎದುರಿಸ್ಬೇಕು, ಆ ಶಕ್ತಿ ನಮ್ಮಲ್ಲಿರಬೇಕು. ಮುಖ್ಯವಾಗಿ ನನ್ನ ಪ್ರಕಾರ ಹೆಣ್ಮಕ್ಳಲ್ಲಿ ನಾವು ಸಿಂಗಲಾಗಿ ಯಾರನ್ನು ಏನು ಕೇಳ್ದಲೇ ಎದುರಿಸ್ತೀವಿ ಅನ್ನೋದು ಹೆಣ್ಮಕ್ಳಲ್ಲಿ ಇರಬೇಕು. ಯಾಕಂದರೆ ಯೂಟ್ಯೂಬಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸ್ಯಾಲ್ರಿನ. ಅದು ಬಂದರೆ ನಾನು ನನ್ನ ಪ್ರಕಾರ ನನಗೆ ಇವಾಗ ನನ್ನದೇ ಆದ ಪ್ರಾಬ್ಲಮ್ಸ್ ಇದೆ, ಇಲ್ಲ ಅಂತ ಹೇಳಲ್ಲ. ಅದೆಲ್ಲ ನನ್ನದೇ ಆದ ಪ್ರಾಬ್ಲಮ್ಸ್ ನಾನು ಕ್ಲಿಯರ್ ಮಾಡಿಕೊಂಡು ನಾನು ನನ್ನ ಥರನೇ ಪ್ರಾಬ್ಲಮ್ಸ್ ಇರೋ ಎಷ್ಟೋ ಜನ ಹೆಣ್ಮಕ್ಳಿಗೆ ನಾನು ಎಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ಎಕ್ಸ್ಪೆಷಲಿ ಎಲ್ಲರೂ ಅಲ್ಲ, ಎಲ್ಲರೂ ಒಳ್ಳೆಯವರೇ ಇರಲ್ಲ, ಎಲ್ಲರೂ ಕೆಟ್ಟವರು ಇರಲ್ಲ. ಹಾಗೆ ಹುಡುಗರಿಗೆ ನಾನು ಹೇಳೋದು ಒಂದೇ, ಯಾಕಂದರೆ ಯಾರು ಪ್ರೀತಿ ಅನ್ನೋ ಮಾತಲ್ಲಿ ಯಾವುದೇ ಹೆಣ್ಮಕ್ಳ ಲೈಫಲ್ಲಿ ಆಟ ಆಡಬೇಡಿ. ಯಾಕಂದರೆ ಅವರು ನಿಮಗೋಸ್ಕರ ತನ್ನ ಲೈಫ್ನಲ್ಲಿ ಇರೋ ಎಲ್ಲರನ್ನೂ ಬಿಟ್ಟು ಬಂದಿರ್ತಾರೆ. ಮುಖ್ಯವಾಗಿ ಓದ್ತಾ ಇರೋ ಹೆಣ್ಮಕ್ಳು ಒಂದೊಂದು ಸಲ ಓದನ್ನೇ ಬಿಟ್ಟು ನಿಮ್ಮ ಜೊತೆ ಬರ್ತಾರೆ. ಅಪ್ಪ, ಅಮ್ಮ, ಅಣ್ಣ, ತಮ್ಮ ಅವ್ರ ಹಿಂದೆ ಸುತ್ತಮುತ್ತ ಯಾವುದೇ ಸಂಬಂಧ ಇರಲಿ, ಮರ್ಯಾದೆ ಇರಲಿ, ಏನೇ ಆದರೂ ಎಲ್ಲರನ್ನೂ ಬಿಟ್ಟು ನಿಮಗೋಸ್ಕರ ಬಂದಿರ್ತಾರೆ. ಅವ್ರ ಪ್ರೀತಿನ ಕೊನೆ ಪಕ್ಷ ಉಳಿಸ್ಕೊಳ್ಳಿ, ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ಬೆನ್ನಿಂದೆ ನಿಲ್ಲಿ. ಅವ್ರೇನೇ ಮಾಡ್ತೀವಿ ಅಂದರೂ ಅದಕ್ಕೆ ಸಪೋರ್ಟ್ ಕೊಡಿ.
ನೀವು ಅವ್ರಿಗೆ ಸಪೋರ್ಟಾಗಿ ನಿಲ್ಲದೇ ಇದ್ದರೆ ಬೇರೆ ಯಾರೂ ಅವ್ರಿಗೆ ಸಪೋರ್ಟಾಗಿ ನಿಲ್ಲೋಕ್ಕೆ ಸಾಧ್ಯನೇ ಇರಲ್ಲ. ಯಾಕಂದರೆ ನೀವು ಫಸ್ಟ್ ಬೆಲೆ ಕೊಡಬೇಕು ಅವರಿಗೆ, ಆಮೇಲೆ ಬೇರೆಯವರು ಅವರಿಗೆ ಬೆಲೆ ಕೊಡ್ತಾರೆ. ಅದಕ್ಕೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾವುದೇ ಹೆಣ್ಮಕ್ಳು ಲೈಫಲ್ಲಿ ಆಟ ಆಡಬೇಡಿ. ಎಲ್ಲರೂ ಅದೇ ಥರ ಇರಲ್ಲ, ಹಂಗಂತ ಎಲ್ಲರೂ ಒಳ್ಳೆಯವರೇ ಇರಲ್ಲ, ಎಲ್ಲರೂ ಕೆಟ್ಟವರೇ ಇರಲ್ಲ. ಇವಾಗ ಶಾಸ್ತ್ರ ಸಂಬಂಧ ನೋಡಿನೇ ಮದುವೆ ಮಾಡಬೇಕು ಅಂತಾರೆ. ಈಗ ಶಾಸ್ತ್ರ ಸಂಬಂಧ ನೋಡಿ ಪ್ರತಿಯೊಂದು ನೋಡಿ ಮದುವೆ ಮಾಡಿರ್ತಾರೆ, ಅಂಥವೆಲ್ಲ ಫುಲ್ ಸಕ್ಸಸ್ಸೇ ಆಗಿರಲ್ಲ. ಅಂಥವರು ಮಧ್ಯದಲ್ಲಿ ಕಿತ್ತಾಡೇ ಕಿತ್ತಾಡ್ತಾರೆ, ಬೇರೆ ಆಗೇ ಆಗ್ತಾರೆ. ಇವಾಗ ಏನೂ ಶಾಸ್ತ್ರ ಸಂಬಂಧ ನೋಡ್ದೇನೂ ಮದುವೆ ಆಗ್ತಾರೆ, ಅಂಥವರೆಲ್ಲ ಹಾಳಾಗೇ ಹೋಗಿಲ್ಲ, ಅಂಥವರು ಚೆನ್ನಾಗಿದ್ದಾರೆ, ಚೆನ್ನಾಗಿರ್ತಾರೆ. ಅದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಶಾಸ್ತ್ರ ಸಂಬಂಧ ಅಲ್ಲ, ನಮ್ಮ ಮನಸ್ಸು. ನಮ್ಮ ಮನಸ್ಸಿಗಿಂತ ಮುಖ್ಯ ಬೇರೆ ಏನಿಲ್ಲ. ಆದರೆ ಪ್ರೀತಿ ಗಟ್ಟಿಯಾಗಿರಬೇಕು ಅಂದರೆ ನಮ್ಮ ಸುತ್ತ ನಂಬಿಕೆ ಅನ್ನೋ ಗೋಡೆ ಬಲವಾಗಿರಬೇಕು. ಯಾರೇ ಬಂದು ಏನೇ ಗುದ್ದಿದ್ರೂ ಆ ನಂಬಿಕೆಯನ್ನು ಗೋಡೆ ಬಿಟ್ಟು ನಮ್ಮ ಒಳಗಡೆ ಅದು ಬರಬಾರ್ದು. ಇವಾಗ ಗಂಡ ಹೆಂಡ್ತಿ ಅಂದರೆ ನಮ್ಮ ಸುತ್ತನೇ ನಂಬಿಕೆ ಅನ್ನೋ ಗೋಡೆ ಬಲವಾಗಿರಬೇಕು. ಯಾರೇ ಬಂದ ಗೋಡೆನ ಒಡೆದಾಕಕ್ಕೆ ಪ್ರಯತ್ನ ಪಟ್ಟರು ನಾವು ಅದನ್ನು ಒಡೆಯೋಕೆ ಬಿಡದೇ ಇರೋ ಥರ ಯಾವಾಗಲೂ ನಂಬಿಕೆ ಅನ್ನೋ ಗೂಡನ್ನು ನಾವು ಬಲವಾಗಿ ಇಟ್ಕೊಂಡಿರ್ತೀವೋ ಆವಾಗಲೇ ನಾವು ಯಾವಾಗಲೂ ಚೆನ್ನಾಗಿರೋಕ್ಕೆ ಸಾಧ್ಯ. ಇಬ್ಬರು ಸಂಬಂಧದ ಮಧ್ಯ ಮೂರನೇ ವ್ಯಕ್ತಿನ ಬರೋಕ್ಕೆ ಬಿಡಬಾರ್ದು. ಯಾಕಂದರೆ ಮೂರನೇ ವ್ಯಕ್ತಿ ಒಂದು ಸಂಬಂಧದ ಮಧ್ಯೆ ಬಂದರೆ ಅಂದರೆ ಅಲ್ಲಿಗೆ ಆ ಸಂಬಂಧ ಮುಗೀತು ಅಂತಾನೆ. ಅದಕ್ಕೆ ನಂಬಿಕೆ ಅನ್ನೋ ಗೋಡೆಯನ್ನು ನಾವು ಸುತ್ತ ನೀಟಾಗಿ ಕಟ್ಕೊಂಡು ಅದೇ ನಂಬಿಕೆ ಅನ್ನೋ ಗೂಡಲ್ಲೇ ಜೀವನ ಮಾಡಬೇಕು. ಪ್ರೀತಿ ಎಷ್ಟಾಗಿರುತ್ತೋ ಅದರ ಎರಡರಷ್ಟು ನಂಬಿಕೆ ಇದ್ದರೆ ಮಾತ್ರ ಒಂದು ಜೀವನ ಅಂತ ಆಗೋಕ್ಕಾಗೋದು. ಯಾಕಂದರೆ ಗಂಡ ಆಗಲಿ ಹೆಂಡತಿ ಆಗಲಿ ಇಬ್ಬರಲ್ಲಿ ಒಬ್ಬರಿಗೆ ಅನುಮಾನ ಅನ್ನೋದು ಮನಸ್ಸಿಗೆ ಒಂದ್ಸಲಿ ಬಂತು ಅಂದರೆ ಯಾವುದೇ ಕಾರಣಕ್ಕೂ ಅದು ಬಗೆಹರಿಯಲ್ಲ. ಯಾಕಂದರೆ ಯಾರು ಏನೇ ಹೇಳಿದರೂ ಅದನ್ನು ಸರಿಪಡ್ಸೋಕ್ಕಾಗಲ್ಲ. ಯಾಕಂದರೆ ನಾಲ್ಕು ಗೋಡೆ ಇರಬೇಕಾಗಿದ್ದು ಮಾತು ಮೂರನೇವ್ರ ಮಧ್ಯ ಹೋಯ್ತು ಅಂದರೆ ಯಾವುದೇ ಕಾರಣಕ್ಕೂ ಅದು ಸರಿಯಾಗಲ್ಲ. ಅದಕ್ಕೆ ನಮಗೆ ಪ್ರೀತಿ ಎಷ್ಟಿರುತ್ತೋ ಅದ್ರ ಎರಡರಷ್ಟು ನಮ್ಮ ಸುತ್ತ ನಂಬಿಕೆ ಅನ್ನೋ ಗೋಡೆ ಇರಬೇಕು. ಈಗ ಒಂದು ಮನೇಲಿ ಗಂಡ ಹೆಂಡ್ತಿ, ಅತ್ತೆ ಮಾವ ಹಲವಾರು ಸಂಬಂಧ ಇರುತ್ತೆ. ಆದರೆ ಅವರೆಲ್ಲರಿಗಿಂತ ಮುಖ್ಯವಾಗಿ ಗಂಡ ಹೆಂಡ್ತಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಯಾಕಂದರೆ ಅವಳು ನಿಮ್ಮ ಥರನೇ ಹುಟ್ಟಿ ನಿಮ್ಮ ಥರನೇ ಅಕ್ಕ ಅಣ್ಣ ತಮ್ಮ ಎಲ್ಲ ಜೊತೆಯೇ ಇರ್ತಾಳೆ. ಆದರೆ ನೀವು ಜೀವನ ಪೂರ್ತಿ ಅವ್ರ ಜೊತೆ ಇರ್ತೀರಿ, ಆದರೆ ಅವಳು ಎಲ್ಲರನ್ನೂ ಬಿಟ್ಟು ನಿಮ್ಮ ಜೊತೆಗೆ ನಿಮಗೋಸ್ಕರ ಬಂದಿರ್ತಾಳೆ. ಅದಕ್ಕೆ ನೀವು ಗೌರವ ಕೊಡಿ, ನೀವು ಪ್ರೀತಿ ಕೊಡಿ, ಮಿಕ್ಕವರೆಲ್ಲ ಆಮೇಲೆ ಕೊಡ್ತಾರೆ. ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಮೊದಲು ಮೇನ್ ಗಂಡ ಪ್ರೀತಿ ಕೊಡಲೇಬೇಕಾಗುತ್ತೆ. ಯಾಕಂದರೆ ನಿಮಗೋಸ್ಕರನೇ ಎಲ್ಲೋ ಯಾರನ್ನೋ ಬಂದು ಮದುವೆಯಾಗಿ ಜೊತೆಲಿರೋದು ಅಷ್ಟು ಸಣ್ಣದ ವಿಚಾರ ಅಲ್ಲ. ಯಾಕಂದರೆ ಅಮ್ಮ ನಿಮ್ಮನ್ನು ಇಷ್ಟಪಡ್ತಾರೆ, ಯಾಕಂದರೆ ಅವ್ರು ನಿಮ್ಮ ಎತ್ತಿರ್ತಾರೆ. ಅಕ್ಕ ತಂಗಿ ನಿಮ್ಮ ಜೊತೆ ಹುಟ್ಟಿರ್ತಾರೆ, ಅದಕ್ಕೋಸ್ಕರ ನಿಮ್ಮನ್ನು ಇಷ್ಟಪಡ್ತಾರೆ. ಆದರೆ ಏನೂ ಗೊತ್ತಿಲ್ಲದೆ, ನೀವು ಯಾರು ಅಂತಲೇ ಗೊತ್ತಿಲ್ಲದೆ, ನೀವು ರಕ್ತ ಸಂಬಂಧಿ ಅಲ್ಲ ಯಾರು ಅಂತ ಗೊತ್ತಿಲ್ಲದೆ ನಿಮ್ಮನ್ನು ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟು ನಿಮ್ಮ ಜೊತೆ ಕೊನೆವರೆಗೂ ಇರೋಳು ನಿಮ್ಮ ಹೆಂಡ್ತಿ ಮಾತ್ರ. ಅದಕ್ಕೇ ಹೆಂಡ್ತಿಗೆ ಬೆಲೆ ಕೊಡಿ. ಯಾವುದೇ ಹೆಣ್ಮಕ್ಳು ಜೀವನದಲ್ಲಿ ಪ್ಲೀಸ್, ಯಾವುದೇ ಗಂಡು ಮಕ್ಕಳು ಯಾವುದೇ ಕಾರಣಕ್ಕೂ ಆಟ ಆಡಬೇಡಿ. ಅವ್ರ ಭಾವನೆಗಳ ಜೊತೆ ಆಟ ಆಡಬೇಡಿ, ಅವ್ರ ಫೀಲಿಂಗ್ಸ್ ಜೊತೆ ಆಟ ಆಡಬೇಡಿ, ಯೂಸ್ ಮಾಡ್ಕೊಂಡು ಬಿಡಬೇಡಿ.
ಮೂರನೇ ವ್ಯಕ್ತಿ, ಇವಾಗ ಗಂಡ ಸರಿ ಇಲ್ಲ, ಹೆಣ್ಮಕ್ಳಿಗೂ ಅಷ್ಟೇ, ಗಂಡ ಸರಿ ಇಲ್ಲ ಅಂತ ಬಿಟ್ಟು ಬೇರೆ ಯಾವುದೋ ವ್ಯಕ್ತಿ ನೋಡಿದರೆ ಅವ್ರು ಯಾವತ್ತಿದ್ರೂ ಮೂರನೇವರು ಮೂರನೇವರಾಗೆ ನಮ್ಮನ್ನು ಟಿಶ್ಯೂ ಪೇಪರ್ ಥರ ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಗಂಡನ ಥರ ಜೊತೆವರೆಗೂ ಯಾವಾಗಲೂ ಜೊತೆ ಇರಲ್ಲ. ಅದಕ್ಕೆ ಗಂಡ ತಪ್ಪು ಮಾಡ್ದಂತ ದೂರ ಆದರೆ ಇನ್ನು ಬೇರೆಯವರು ಹಿಂದೆ ತಪ್ಪು ಮಾಡಿಲ್ಲ ಮುಂದೆ ತಪ್ಪು ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ ಅಲ್ವಾ? ಅದಕ್ಕೆ ಅವ್ರು ಯಾವಾಗಲೂ ನಮ್ಮನ್ನು ಯೂಸ್ ಮಾಡ್ಕೊಂಡು ಬಿಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಜೊತೆ ಲೈಫ್ ಲಾಂಗ್ ಇರಲ್ಲ. ಗಂಡನೇ ಯಾವತ್ತೂ ನಮ್ಮ ಜೊತೆ ಕೊನೆವರೆಗೂ ಇರೋದು ಅನ್ನೋದು ನನ್ನ ಒಪಿನಿಯನು. ಅದಕ್ಕೆ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ವೆಲ್ ಸೆಟಲ್ಡ್, ನಾನು ಮುಂಚೆನೇ ಹೇಳಿದ್ದೀನಿ, ಹೆಣ್ಮಕ್ಳು ವೆಲ್ ಸೆಟಲ್ಡ್ ಹುಡುಗನ ಹುಡ್ಕೋಕ್ಕಿಂತ ಫಸ್ಟು ನೀವು ವೆಲ್ ಸೆಟಲ್ಡ್ ಆಗಿ. ನೀವು ಮುಂದೆ ಯಾರೂ ನಮ್ಮ ಸಪೋರ್ಟಿಗೆ ಬರಲಿಲ್ಲ ಅಂದರೂ, ಕೊನೆಗೆ ಗಂಡನೇ ನಮ್ಮ ಸಪೋರ್ಟಿಗೆ ಬರಲಿಲ್ಲ ಅಂದ್ರೂ ನಾವು ಅದನ್ನು ಫೇಸ್ ಮಾಡಿ ಯಾರ ಹೆಲ್ಪ್ನ ತೊಗೊಳ್ದೇ ನಾವು ಬದುಕ್ತೀವಿ ಅನ್ನೋದು ನಮ್ಮಲ್ಲಿ ಯಾವಾಗ ಬರುತ್ತೆ ಆವಾಗ ಮದುವೆ ಅನ್ನೋದಕ್ಕೆ ಹೆಜ್ಜೆ ಇಡಿ. ಅಲ್ಲಿವರೆಗೂ ಇವಾಗ ನಾವೇನೂ ಅಲ್ಲ, ನಾವೇನೇನೂ ಅಲ್ಲ, ನಮಗೇನೂ ಗೊತ್ತಿಲ್ಲ, ಹೊರಗಡೆ ಪ್ರಪಂಚನೇ ಗೊತ್ತಿಲ್ಲ, ನಾವು ಜೀವನ ಮಾಡೋದು ಹೆಂಗೆ ಅಂತಲೂ ಗೊತ್ತಿಲ್ಲ, ಆದರೆ ಗಂಡನ ಮೇಲೆ ಡಿಪೆಂಡ್ ಆಗಿರ್ತೀವಿ ಅಂತ ವೆಲ್ ಸೆಟಲ್ಡ್ ಹುಡುಗನೇ ನೋಡೋಕೆ ಹೋದರೆ ಅಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಲೈಫು ಒಂಥರ ಅವ್ರ ಮುಂದೆ ಒಂಥರ ಏನೋ ಎಲ್ಲದಕ್ಕೂ ನಮ್ಮನ್ನೇ ಡಿಪೆಂಡ್ ಆಗಿದ್ದಾಳೆ, ನಮ್ಮನ್ನೇ ಕೇಳಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಕೀಳಿರಿಮೆ ಅನ್ನೋದು ಇರುತ್ತೆ. ಯಾಕಂದರೆ ನನಗಾಗಿರೋ ಅನುಭವನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಾವೇನೇನೂ ಅಲ್ಲ ಅಂತ ನಾವು ಖಾಲಿ ಹಳೆ ಥರ ಅವ್ರ ಜೊತೆ ಇರಲೇಬಾರ್ದು. ಯಾಕಂದರೆ ಅವ್ರಿಲ್ಲ ಅಂದ್ರೂ ನಾವು ಜೀವನ ಮಾಡ್ತೀವಿ ಅನ್ನೋ ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಯಾಕಂದರೆ ಯಾವತ್ತೂ ಖಾಲಿ ಹಾಳೆಯಾಗಿ ಯಾರು ಗಂಡನ ಮನೆಗೆ ಹೋಗಬೇಡಿ. ಯಾಕಂದರೆ ಮುಂದೆ ನಮ್ಮ ಜೀವನ ಮಾಡ್ಕೊಳ್ಳೋ ಕೆಪಾಸಿಟಿ ನಮ್ಮಲ್ಲಿ ಐತೆ ಅಂತ ಅಂದ್ಕೊಂಡು ಇರಿ ಯಾವಾಗಲೂ. ಅದಕ್ಕೇ ವೆಲ್ ಸೆಟಲ್ಡ್ ಹುಡ್ಗನ ನೋಡೋಕ್ಕಿಂತ ಮುಂಚೆ ನೀವು ಫಸ್ಟು ವೆಲ್ ಸೆಟಲ್ಡ್ ಆಗಿ ಆಮೇಲೆ ನೋಡಿ ವೆಲ್ ಸೆಟಲ್ಡ್ ಹುಡುಗನ. ವೆಲ್ ಸೆಟಲ್ಡ್ ಹುಡುಗನ್ಕಿಂತ ನಮ್ಮನ್ನು ಅವ್ರು ಹೆಂಗೆ ನೋಡ್ಕೋತಾರೆ, ನಮಗೆ ಅವ್ರು ಎಷ್ಟು ಬೆಲೆ ಕೊಡ್ತಾರೆ, ನಮ್ಮನ್ನು ಬದಲಾಯಿಸ್ತಾರ ಇಲ್ಲ ನಮ್ಮ ಇರೋ ಥರನೇ ಒಪ್ಕೋತಾರ ಅನ್ನೋದನ್ನು ಫಸ್ಟು ನೋಡಿ. ವೆಲ್ ಸೆಟಲ್ಡ್ ಹುಡ್ಗನ ಹತ್ರ ಎಲ್ಲ ಇರ್ಬೋದು, ಮನೆ, ಆಸ್ತಿ, ದುಡ್ಡು ಎಲ್ಲ ಇರ್ಬೋದು, ಆದರೆ ಪ್ರೀತಿನೇ ಇಲ್ಲ ಅಂದರೆ ಕಷ್ಟ ಅಲ್ವಾ? ಜೀವನ ಮಾಡೋಕ್ಕೆ ದುಡ್ಡು ಮುಖ್ಯ, ದುಡ್ಡೇ ಮುಖ್ಯ ಅಲ್ಲ, ದುಡ್ಡು ಮುಖ್ಯ. ಆದರೆ ದುಡ್ಡಿನಕ್ಕಿಂತ ಹೊಂದಾಣಿಕೆ, ಪ್ರೀತಿ, ನಂಬಿಕೆ ಅನ್ನೋದು ಇನ್ನೂ ಮುಖ್ಯ. ಅದಕ್ಕೇ ಫಸ್ಟು ನಮ್ಮನ್ನು ಅವ್ರು ಹೆಂಗೆ ನೋಡ್ಕೊತಾರೆ, ನಮ್ಮನ್ನು ಲೈಫ್ ಲಾಂಗ್ ಚೆನ್ನಾಗಿ ನೋಡ್ಕೊತಾರ, ದುಡ್ಡಿರಲಿ ಇಲ್ಲದೇ ಇರಲಿ ನೋಡ್ಕೊತಾರ ಅನ್ನೋದು ಫಸ್ಟು ನೋಡಿ. ಕಷ್ಟ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ. ಇವಾಗ ಕಾಲಚಕ್ರ ತಿರುಗ್ದಂಗೆ ಒಂದೇ ಕಾಲಚಕ್ರ ಇರಲ್ಲ ಅಲ್ವಾ? ಇವಾಗ ಅದು ಹಗ್ಲಾಗಿದ್ದರೆ ಕತ್ತಲೆ ಆಗಲೇಬೇಕು, ಕತ್ತಲೆ ಆಗಿದ್ದರೆ ಹಗಲಾಗಬೇಕು. ಕಾಲಚಕ್ರ ತಿರುಗ್ದಂಗೆ ಮೇಲೆ ಹೋದವ್ರು ಕೆಳಗೆ ಬರಲೇಬೇಕು, ಕೆಳಗೆ ಹೋದವ್ರ ಮೇಲೆ ಬರಲೇಬೇಕು. ಅದಕ್ಕೋಸ್ಕರ ಕಷ್ಟ ಕಾಲದಲ್ಲೂ ನಾವು ಜೊತೆಯಾಗಿರಬೇಕು. ಹಾಗಂತ ಸುಖ ಕಾಲದಲ್ಲಿ ಜೊತೆಗಿದ್ದು ಕಷ್ಟ ಕಾಲದಲ್ಲಿ ದೂರ ಇರೋದಲ್ಲ, ಯಾವಾಗಲೂ ನಾವು ಅವ್ರ ಜೊತೆಗೆ ಇರಬೇಕು. ಇವಾಗಿನ ಕಾಲದವ್ರು ಇನ್ನೊಂದು ಏನಂದರೆ ಹಿರಿಯರೆಲ್ಲ ಇವಾಗ ಮದುವೆಯಾಗಿ ಹೆಣ್ಮಕ್ಳು ಏನಾರು ಪ್ರೆಗ್ನೆಂಟ್ ಆದರು ಅಂದರೆ ಅವ್ರದ್ದೇ ಹೇಳ್ತಾರೆ, ಅಯ್ಯೋ ನಾವು ಹಂಗಿದ್ದು, ನಾವು ಹಿಂಗಿದ್ದು, ನಾವು ಆಸ್ಪತ್ರೆಗೆ ಹೋಗಲಿಲ್ಲ, ನಾವು ಆಸ್ಪತ್ರೆಗೆ ಹೋಗಿ ಚೆಕ್ನೇ ಮಾಡಿಸ್ಲಿಲ್ಲ, ಆಮೇಲೆ ನಾವು ತಲೆ ಮೇಲೊಂದು ಕಂಕ್ಳಲ್ಲೊಂದು ಕೈಯಲ್ಲೊಂದು ಹಿಡ್ಕೊಂಡು ತಿರ್ಗಾಡ್ತಿದ್ವು, ಇವಾಗ ನೀವು ಅಯ್ಯೋ ಅದಕ್ಕೆ ಅಶ್ ಹುಷ್ ಅಂತೀರ ಅಂತ. ಅಂದರೆ ಅವಾಗ ಅವ್ರು ತಿಂತಾಯಿದ್ರು ದಪ್ಪ ದಪ್ಪ ಮುದ್ದೆ ಅನ್ನನ, ಹಂಗೆ ನಾವು ಈಗ ತಿನ್ನೋಕ್ಕಾಗುತ್ತಾ? ಅವಾಗಿನ ಫುಡ್ಡು ಅದೇ ಥರ ಇತ್ತು, ಅವಾಗ ಅವ್ರಿಗೆ ಎನರ್ಜಿನೂ ಅದೇ ಥರ ಇತ್ತು. ಆದರೆ ಇವಾಗ ಆ ಥರ ಇಲ್ಲ ಅಲ್ವಾ? ಅವ್ರ ಮಕ್ಕಳನ್ನ ಆಸ್ಪತ್ರೆಗೂ ತೋರಿಸಿರ್ತಾರೆ, ಆದರೆ ಬರೋ ಸೊಸೆಯರನ್ನ ಮಾತ್ರ ಆ ಥರ ಹೇಳೋದು, ನಾವು ಹಂಗೆ ನೋಡಿದ್ದು, ಹಂಗೆ ಮಾಡಿದ್ದು, ನಾವು ಹಿಂಗೆ ಮಾಡಿದ್ದು, ಬಾವಿಲಿ ನೀರು ಸೇದಿದ್ದು, ನಾವು ಊಟನೇ ಇರಲಿಲ್ಲ ನಮಗೆ, ನಾವು ಆಸ್ಪತ್ರೆಗೆ ತೋರಿಸ್ಲಿಲ್ಲ ಅಂದರೆ. ಇವಾಗ ನಾವು ಆಸ್ಪತ್ರೆಗೆ ತೋರಿಸ್ದೇನೆ ಡೆಲಿವರಿ ಆಗುತ್ತಾ? ಇವಾಗ ಆಸ್ಪತ್ರೆಗೆ ತೋರಿಸ್ದೆ ಮನೇಲೆ ಡೆಲಿವರಿ ಆದರೆ ಕಂಪ್ಲೇಂಟು ಕೇಸು ಕೂಡ ಆಗುತ್ತಂತೆ. ಅಂದರೆ ಅದೊಂದನ್ನು ಬಿಟ್ಬಿಡ್ಬೇಕು. ಇವಾಗಲೂ ಈಗಲೂ ಆ ಥರ ಮೆಂಟಾಲಿಟಿ ಅವ್ರು ಇದ್ದೇ ಇರ್ತಾರೆ. ಹಿಂಗೆ ಹಿಂದಿನ ಕಾಲದವರೆಲ್ಲ ಎತ್ಕೊಳ್ಳೇ ಇಲ್ವಾ, ಹಿಂದಿನ ಕಾಲದವರೆಲ್ಲ ಸಾಕಲೇ ಇಲ್ವಾ ಅಂದರೆ ಹಿಂದಿನ ಕಾಲದಲ್ಲಿ ಇದ್ದಿದ್ದಕ್ಕೂ ಈಗಿದ್ದಿದ್ದಕ್ಕೂ ವ್ಯತ್ಯಾಸ. ಹಿಂದಿನ ಕಾಲದಲ್ಲಿ 7-8 ಮಕ್ಕಳು ಮಾಡ್ಕೊಂಡು ಸಾಕ್ತಿದ್ರು, ಈಗ ಒಂದೊಂದು ಮಕ್ಕಳು ಸಾಕೋಕ್ಕೆ ಕಷ್ಟ. ಇವಾಗ ಆಸ್ಪತ್ರೆಗೆ ಹೋಗ್ದಾನೆ ಇಲ್ಲ. ಇವಾಗ ಬರೀ ಒಂದು ಸ್ವಲ್ಪ ಜಾರು ಬಿದ್ದರೆ, ಒಂದು ಸ್ವಲ್ಪ ಟ್ರಾವೆಲ್ ಮಾಡಿದರೆ ಅಬೋಟ್ ಆಗುತ್ತೆ, ಆ ಥರ ಸಿಚುವೇಶನ್. ಯಾಕಂದರೆ ಫುಡ್ಡು ಆ ಥರ ಇದೆ, ಮನುಷ್ಯನ ಬಾಡಿನೂ ಆ ಥರ ಇದೆ. ಹಿಂದಿನ ಕಾಲದಲ್ಲಿ ಫುಡ್ಡು ಆ ಥರ ಇತ್ತು, ಮನುಷ್ಯನ ಬಾಡಿನೂ ಆ ಥರ ಇತ್ತು. ಅದಕ್ಕೇ ಯಾವತ್ತೂ ನಿಮ್ಮ ಮಕ್ಳಿಗೆ ಏನು ಪ್ರೀತಿ ಕೊಡ್ತೀರೋ ಸೊಸೆಯರ್ನೂ ಅದನ್ನೇ ಕೊಡಿ. ಯಾಕಂದರೆ ನಿಮ್ಮ ಮಕ್ಳ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದನ್ನು ಸೊಸೆಯರಿಗೂ ಎಕ್ಸ್ಪೆಕ್ಟ್ ಮಾಡಿ. ನೀವು ಅವ್ರನ್ನ ಮಕ್ಳಂಗೆ ನೋಡ್ಕೊಂಡ್ರೆ ಅವರು ನಿಮ್ಮನ್ನು ಸೊಸೆಯರ ಥರ ನೋಡೇ ಅಮ್ಮನ ಥರ ನೋಡೇ ನೋಡ್ತಾರೆ. ಮಗಳಿಗೊಂದು ಸೊಸೆಗೊಂದು ಮಾಡಿದ್ರೇ ಅಲ್ಲೇ ಬರೋದು ಮನಸ್ತಾಪ ಅನ್ನೋದು. ಯಾಕಂದರೆ ನಿಮ್ಮ ಕಾಲದ್ದು ನಿಮ್ಮ ಕಾಲಕ್ಕೆ ಹೋಯ್ತು. ಅಯ್ಯೋ ಇವಾಗ ಅಮ್ಮ ಇವಾಗ ಒಂದು ಮಗಳಿಗೆ ಕಷ್ಟ ಇದ್ದರೆ ಅಮ್ಮ ಆದವಳು ಹೇಳ್ತಾಳೆ, ಅಯ್ಯೋ ನನ್ನ ಕಷ್ಟ ನನ್ನ ಮಗಳಿಗೆ ಬರದೇ ಇರಲಪ್ಪ ದೇವರೇ, ಆ ಥರ ಕಾಪಾಡು ಅಂತಾಳೆ. ಆದರೆ ಅತ್ತೆ ಮನೇಲಿ ಏನಾರು ಕಷ್ಟ ಬಂದರೆ ಅತ್ತೆ ಹೇಳೋದೇನು ಗೊತ್ತಾ, ಅಯ್ಯೋ ನಾವು ಅಷ್ಟು ಅನ್ಭವಿಸ್ತು, ನಾವು ಇಷ್ಟು ಅನ್ಭವಿಸ್ತು, ನಮ್ಮಂಗೆ ಅನ್ಭವಿಸಿದ್ದೀರಾ, ನಮ್ಮಂಗೆ ಮಾಡಿದ್ದೀರಾ ಅಂತ ಕೇಳ್ತಾರೆ. ಯಾಕಂದರೆ ಅವರಷ್ಟು ನಾವು ಅನ್ಭವಿಸ್ಬೇಕಾ, ನಾವು ಅಷ್ಟು ಅನ್ಭವಿಸ್ಲೇಬೇಕಾ ಇವಾಗ ಅಲ್ವಾ? ಅವ್ರ ಮಗ ಅವ್ರಿಗೆ ಮರ್ಯಾದೆನೇ ಕೊಡ್ತಾರಲ್ಲ, ನಮ್ಮ ಹತ್ರ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದು. ಇವಾಗ ನಮ್ಮ ಅಪ್ಪ ಅಮ್ಮ ಮನೆಗೆ ಬಂದರೆ ಅವ್ರು ಮಾತಾಡ್ಸ್ಲಿಲ್ಲ ಅಂದ್ರೆ ಯಾಕೆ ಅವ್ರ ಮಾತಾಡಿಸ್ಲಿಲ್ಲ ನೀನು ಮಾತಾಡ್ಸು ಅಂತ ಅವ್ರ ಮಗನಿಗೆ ಹೇಳೋಕ್ಕೆ ಯೋಗ್ಯತೆ ಇರಲ್ಲ. ಆದರೆ ನಾವು ಅವರ ಮಾತಾಡಿಸ್ಲಿಲ್ಲ ಅಂದರೆ ನೀವು ಯಾಕೆ ನಮ್ಮ ಮಾತಾಡ್ಸಲ್ಲ ಅಂತ ಕೇಳ್ತಾ ಇರ್ತಾರೆ. ಅವ್ರ ಮಗನಿಂದ ಫಸ್ಟು ಅವ್ರು ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಕಲ್ವ. ಅವ್ರಿಗೆ ಏನು ಮರ್ಯಾದೆ ಸಿಗುತ್ತೋ ಅದನ್ನು ಹುಡುಗಿ ಅಪ್ಪ ಅಮ್ಮಗೂ ಮರ್ಯಾದೆ ಕೊಡಬೇಕು ಅನ್ನೋದು ಅವ್ರ ಮನಸ್ಸಲ್ಲೂ ಇದ್ದೇ ಇರುತ್ತೆ ಅಲ್ವಾ. ಅವರಿಗೆ ಅವ್ರ ಅಪ್ಪ ಅಮ್ಮ ಹೆಚ್ಚಾದರೆ ನಮಗೆ ನಮ್ಮ ಅಪ್ಪ ಅಮ್ಮ ಹೆಚ್ಚಾಗಿರ್ತಾರೆ ಅಲ್ವಾ. ಹಂಗೇನೆ ಮಗನಿಗೆ ಫಸ್ಟು ಈಗ ನಾವು ನಮ್ಮ ಅಪ್ಪ ಅಮ್ಮ ಬಂದಾಗ ಯಾಕೆ ಮಾತಾಡ್ಸ್ಲಿಲ್ಲ, ಅವರು ಹಿರಿಯರು ಮಾತಾಡ್ಸು, ಅವ್ರಿಗೂ ಗೌರವ ಕೊಡು ಅನ್ನೋದು ಅವ್ರ ಮನಸ್ಸಲ್ಲಿ ಇರ್ಬೇಕು ಫಸ್ಟು. ಆಮೇಲೆ ನಾವೇನಾದರೂ ಅವ್ರಿಗೆ ಗೌರವ ಕೊಡಲಿಲ್ಲ ಅಂದರೆ ಕೇಳೋಕ್ಕೆ ಅಧಿಕಾರ ಹಕ್ಕು ಇರುತ್ತೆ. ಅವ್ರ ಮಗನಿಗೆ ಹೇಳೋಕ್ಕಾಗ್ದಿರೋ ಬುದ್ಧಿ ನಮಗೆ ಹೇಳಕ್ಕೆ ಬಂದರೆ ಸಿಟ್ಟು ಬಂದೇ ಬರುತ್ತೆ ಅಲ್ವಾ. ಹಂಗೇನೆ ನೀವು ಅವ್ರನ್ನ ಮಗಳ ಥರ ನೋಡಿ, ಅವರು ನಿಮ್ಮನ್ನು ಅಮ್ಮನ ಥರ ನೋಡ್ತಾರೆ. ಯಾಕಂದರೆ ನಿಮ್ಮ ಕಾಲದ್ದೇ ನೀವು ಹೇಳ್ಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಷ್ಟೋ ಹೆಣ್ಮಕ್ಳು ಆ ಥರ ಫೇಸ್ ಮಾಡ್ತಾ ಇರ್ತಾರೆ. ಇವಾಗ ಕೆಲವೊಬ್ರು ಮನೇಲಿ ಅವರೇ ಡಾಕ್ಟರ್ಸು, ಏನಾದ್ರು ರೆಸ್ಟ್ ತಗೊಳ್ಳಿ ಕೆಲಸ ಮಾಡಬೇಡಿ ಅಂತ ಹೇಳಿದ್ರು, ಅಯ್ಯೋ ಕೆಲಸ ಮಾಡಲಿಲ್ಲ ಅಂದರೆ ಅಂಥದ್ದು 3 ಸೆಕ್ಷನ್ ಡೆಲಿವರಿ ಆಗುತ್ತೆ, ಅಂದರೆ ಆಪ್ರೇಷನ್ ಮಾಡಿ ಪಾಪ ತೆಗಿಬೇಕಾಗುತ್ತೆ. ಕೆಲಸ ಮಾಡಿದರೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಈ ಥರ ಇನ್ನೂ 1988ಲ್ಲೇ ಇರ್ತಾರೆ ಒಬ್ಬೊಬ್ಬರು, ಇನ್ನೂ ಈ 2024ಗೆ ಬಂದೇ ಇರಲ್ಲ. ಆ ಥರ ಮೆಂಟಾಲಿಟಿಯವ್ರು ಇರಲೇಬೇಡಿ. ಮುಂಚೆನೇ ತಿಳ್ಕೊಬಿಡಿ, ಹುಷಾರಾಗ್ಬಿಡಿ ಮುಂಚೆನೇ. ಹೆಣ್ಮಕ್ಳಿಗೆ ಹೇಳ್ತೀನಿ ಅದೇನೆ, ಮುಂಚೆನೇ ಆ ಥರ ಒಂದು ಫ್ಯಾಮಿಲಿ ಇದೆ ಅಂದರೆ ಆ ಕಡೆ ತಿರುಗುನ್ ಸತ ನೋಡೋಕೆ ಹೋಗಬೇಡಿ. ಯಾಕಂದರೆ ಒಂದು ಸಲ ನಾವು ತಾಳಿ ಕೊರಳು ಕೊಟ್ಟು ಮನೆಯೊಳಗೆ ಹೋದ್ವಿ ಅಂದರೆ ಕಷ್ಟ ಆಗಲಿ ಸುಖ ಆಗಲಿ ಏನೇ ಆದ್ರೂ ಬದುಕಬೇಕಾಗುತ್ತೆ. ಅಪ್ಪನ ಮನೆಯಿಂದ ಆಚೆಗೆ ಹೋದರೆ ಅತಿಥಿಯಾಗಿರ್ತೀವಿ ಹೊರ್ತು ಅಲ್ಲೇ ಬಂದು ಜೀವನ ಮಾಡೋಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ದುಡುಕ್ಬೇಡಿ, ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಿ. ಆ ಥರ ಫ್ಯಾಮಿಲಿ ಇದ್ದರೆ ತಿರುಗೂ ನೋಡೋಕೆ ಹೋಗ್ಬೇಡಿ, ಮುಂಚೆನೇ ಅರ್ಥ ಮಾಡ್ಕೊಳ್ಳಿ. ಇವಾಗ ಹಿಂದಿನ ಕಾಲದ ಥರ ಮದುವೆ ದಿನ ಧಾರೆ ಮುಂದೆನೇ ಹುಡುಗ ನೋಡ್ತಾಯಿದ್ರು, ಆ ಥರ ಇಲ್ಲ. ಇವಾಗ ಪ್ರೀ ವೆಡ್ಡಿಂಗ್ ಶೂಟು ಅದು ಇದು ಫೋಟೋ ಮೆಸೇಜ್ ಎಲ್ಲ ಬಂದೇ ಇದೆ, ಫೋನೆಲ್ಲ ಇದೆ. ಅವ್ರು ಮಾತಾಡೋ ಮೆಂಟಾಲಿಟಿ ಹೆಂಗಿರುತ್ತೆ, ಅವ್ರು ಒಬ್ರು ನೋಡಿದರೆ ಅವ್ರು ಮಾತಾಡೋ ಮೆಂಟಾಲಿಟಿಲೇ ಗೊತ್ತಾಗೋಗುತ್ತೆ ಅವರು ಏನು ಆ ಜನ ಅಂತ. ಆ ಥರ ತಿಳ್ಕೊಳ್ಳಿ. ಮುಂಚೆನೇ ದೇವರು ಸಾಕಷ್ಟು ಅವಕಾಶಗಳು ಕೊಡ್ತಾನೆ, ನಿಂಗೆ ಅವ್ನು ಸರಿನಾ ಸರಿ ಅಲ್ವಾ ಅಂತ ತಿಳ್ಕೊಳ್ಳೋಕ್ಕೆ. ಆ ಅವಕಾಶನ ಬಳಸ್ಕೊಳ್ಳಿ, ತಿಳ್ಕೊಳ್ಳಿ. ತಿಳ್ಕೊಳ್ಳದೆ ಅಂತೂ ದುಡುಕಿ ಹೆಜ್ಜೆ ಇಡೋಕೆ ಹೋಗ್ಬೇಡಿ. ಲವ್ ಮಾಡೋ ಹೆಣ್ಮಕ್ಳಂತೂ ಮುಂಚೆನೇ ಮಾಡಬೇಡಿ ಅಂತ ಹೇಳಲ್ಲ, ರೈಟ್ ಪರ್ಸನ್ನ ಆರಿಸ್ಕೊಳ್ಳಿ. ಅವರು ವೆಲ್ ಸೆಟಲ್ಡ್ ಇದ್ದಾರಾ ಇಲ್ವಾ ಅನ್ನೋದಕ್ಕೆ ಮುಂಚೆ ಅವ್ರು ಹೆಂಗೆ, ಅವ್ರ ಕ್ಯಾರೆಕ್ಟರ್ ಹೆಂಗೆ ಅನ್ನೋದನ್ನು ಯೋಚನೆ ಮಾಡಿ. ಇಲ್ಲ ಅಂದರೆ ಒಂದು ಕ್ಷಣದಲ್ಲಿ ಜೀವನ ಅಂತೂ ಬದಲಾಗಲ್ಲ, ಆದರೆ ಒಂದು ಕ್ಷಣದಲ್ಲಿ ನಾವು ಮಾಡೋ ನಿರ್ಧಾರ ಇಡೀ ನಮ್ಮ ಜೀವನನೇ ಬದಲಾಯಿಸ್ಬಿಡುತ್ತೆ. ಅದಕ್ಕೇ ಯೋಚನೆ ಮಾಡಿ, ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಿ. ಅದಕ್ಕೆ ಹೆಣ್ಮಕ್ಳು ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಿ. ವೆಲ್ ಸೆಟಲ್ಡ್ ಹುಡುಗ ನೋಡೋಕ್ಕಿಂತ ಮುಂಚೆ ವೆಲ್ ಸೆಟಲ್ಡ್ ಆಗಿ ನೀವು. ಯಾಕಂದರೆ ಹುಡ್ಗ ಅಷ್ಟೇ ಇಂಪಾರ್ಟೆಂಟ್ ಆಗಲ್ಲ, ಹುಡುಗನ ಫ್ಯಾಮಿಲಿನೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಯಾವಾಗಲೂ ಗಂಡನೇ ಜೊತೆಗಿರಲ್ಲ, ಗಂಡನ ಫ್ಯಾಮಿಲಿ ಜೊತೆನೇ ಇರಬೇಕಾಗುತ್ತೆ. ಅದಕ್ಕೇ ದೊಡ್ಡವ್ರ ಮನೆ ನೋಡೋದ್ಕಿಂತ ಅವ್ರ ಮನಸ್ಸು ದೊಡ್ಡದಾಗಿತ್ತ ಅಂತ ನೋಡೋದು ಮುಖ್ಯ ಆಗುತ್ತೆ. ಆದರೆ ಈ ಹಿಂದಿನ ಕಾಲದ ಮೆಂಟಾಲಿಟಿ ಮಾತ್ರ ಯಾರೂ ತೋರಿಸ್ಬೇಡಿ. ಯಾಕಂದರೆ ಆಗಿನ ಕಾಲದಲ್ಲಿ ನೀವು ತಿಂತಾ ಇದ್ದಿದ್ದು ಫುಡ್ಗೂ ನೀವು ಇರ್ತಾ ಇದ್ದಿದ್ದು ವೆದರ್ಗೂ ಈಗಿನ ಕಾಲದ ಇದು ಫುಡ್ಗೂ ಭಾಳ ವ್ಯತ್ಯಾಸ ಇರುತ್ತೆ. ಆಗ ನಾವು ಬಾವಿಲಿ ನೀರು ಸೇದ್ತಾ ಇದ್ವಿ, ನಾವು ತಲೆಯಲ್ಲೂ ಹೊತ್ಕೊ ಬರ್ತಾಯಿದ್ವಿ, ಕಂಕ್ಳಲ್ಲೂ ತರ್ತಾಯಿದ್ವಿ, ಕೈಯಲ್ಲೂ ಹಿಡ್ಕೊ ಬರ್ತಾಯಿದ್ವಿ ಪ್ರೆಸೆಂಟಲ್ಲಿ. ಅಂದರೆ ಇವಾಗಿನ ಕಾಲದಲ್ಲಿ ಒಂದು ಟ್ರಾವೆಲ್ ಮಾಡಿದರೆ ಅಬೌಟ್ ಆಗೋವಂಥ ಕಾಲ ಇವಾಗ. ಆಗಿನ ಕಾಲದಲ್ಲಿ 7-8 ಮಕ್ಳು ಹಡಿತಾಯಿದ್ರು, ಇವಾಗ ಒಂದು ಮಕ್ಕಳಾಗೋಕ್ಕೆ ಭಾಳ ಕಷ್ಟ ಆಗೋಗೈತೆ. ಮಕ್ಕಳಿಲ್ಲ ಅನ್ನೋದು ತುಂಬ ಅಂದರೆ ತುಂಬ ಪ್ರಾಬ್ಲಮ್ಸ್ಗಳು ಬರ್ತಾಯಿದ್ದಾವೆ. ಯಾಕಂದರೆ ನಾನು 7 ವರ್ಷ ಇಲ್ದಲೇ ಸಫರ್ ಮಾಡಿದ್ದೀನಿ. ಯಾವ್ಯಾವ ಥರ ಮಾತು ಕೇಳಬೇಕಾಗುತ್ತೆ ಅಂದರೆ ಹೆಣ್ಮಕ್ಳು ಮದುವೆ ಆಗೋವರೆಗೂ ಒಂದು, ಯಾಕೆ ಮದುವೆ ಮಾಡಿಲ್ವಾ ಇನ್ನೂ ಅಂತ ಕೇಳ್ತಾರೆ. ಮನೆಯವರೇ ಸುಮ್ಮನಿರ್ತಾರೆ, ಹೊರಗಡೆ ಸುಮ್ಮನಿರಲ್ಲ. ಮದುವೆ ಮಾಡಿಲ್ವಾ ಅಂತಾರೆ, ಮದುವೆ ಆಯಿತಾ, ಏನು ಗುಡ್ ನ್ಯೂಸ್ ಇಲ್ವಾ ಅಂತಾರೆ. ಮದುವೆ ವರ್ಷದೊಳಗೆ ಎತ್ಕೊಂಡು ಕುತ್ಕೊಬಿಡ್ಬೇಕು, ಹಂಗಾದ್ರೆ ಸರಿ.
ಇಲ್ಲ ಅಂದರೆ ಇಲ್ಲ ಅದರಲ್ಲೂ ಹೆಣ್ಣು ಗಂಡು ಅಂತ ಮಕ್ಳಾರು, ಅಯ್ಯೋ ಹೆಣ್ಣಾ, ಅಯ್ಯೋ ಗಂಡ ಅಂತ. ಇವಾಗ ಯಾರೂ ತಿದ್ಕೊಬರಲ್ಲ, ಹೆಣ್ಣೇ ಹುಟ್ಲಿ ಗಂಡೇ ಹುಟ್ಲಿ, ಅವು ಮಕ್ಕಳನ್ನ ಹೆಂಗೆ ಅವು ಹೆಂಗೆ ಬೆಳಿತಾವೆ, ನಾವು ಹೆಂಗೆ ಬೆಳೆಸ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಗಂಡು ಮಕ್ಕಳಾಗಿ ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದರೂ ವೇಸ್ಟೇ, ಹೆಣ್ಮಕ್ಳಾಗಿ ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದರೂ ವೇಸ್ಟೇ. ಅದಕ್ಕೆ ಯಾವುದೇ ಮಕ್ಳು ಹುಟ್ಲಿ ಒಟ್ಟಿಗೆ ಅವಕ್ಕೆ ಉನ್ನತವಾದ ಭವಿಷ್ಯನ ರೂಪಿಸ್ಕೊಡ್ಬೇಕು ಅನ್ನೋದು ನನ್ನ ಒಪಿನಿಯನ್ನು. ಯಾಕಂದರೆ ಯಾರನ್ನು ಬ್ಲೇಮ್ ಮಾಡಿ ನಾನಿಲ್ಲಿ ಮಾತಾಡ್ತಿಲ್ಲ, ನನ್ನ ಏನಪ್ಪ ನನ್ನ ಜೀವನದ ಎಕ್ಸ್ಪೀರಿಯೆನ್ಸನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾರೂ ಕೆಟ್ಟವರಲ್ಲ, ಯಾರೂ ಒಳ್ಳೆಯವರಲ್ಲ. ಹಂಗಂತ ಸಪೋರ್ಟ್ ಮಾಡೋ ಗಂಡಂದಿರು ಇರ್ತಾರೆ. ಏನೇ ಮಾಡೋಕ್ಕೆ ಹೋದ್ರೂ ಒಬ್ಬೊಬ್ರು ಗಂಡಸ್ರಿಗೆ ಏನೋ ಮನಸ್ಥಿತಿ ಇರುತ್ತೆ ಅಂದರೆ, ಅಯ್ಯೋ ನಮ್ಗಿಂತ ಬೆಳೆದ್ರೆ ಕೊಬ್ಬು ಬಂದ್ಬಿಡುತ್ತೆ, ಅಲ್ಲಿ ಬಂದ್ಬಿಡ್ತವೆ ಅಂತಾರೆ. ನಮ್ಗಿಂತ ಬೆಳೀತಾರೆ ಅಂದರೆ ಅವರಿಗೆ ಅವ್ರದ್ದೇ ಆದ ಈಗೋಗಳಿರುತ್ತೆ. ನಮ್ಗಿಂತ ನಮ್ಮ ಹೆಂಡ್ತೀರು ಚೆನ್ನಾಗಿರ್ತಾರೆ ಅಂದರೆ ಈಗೋಗಳಿರುತ್ತೆ. ಅಯ್ಯೋ ನಾವು ನಮ್ಮ ರೇಂಜಿಗೆ ಇರಬೇಕು, ಇಲ್ಲ ನಮ್ಗಿಂತ ಕೆಳಗಿರಬೇಕು, ನಮ್ಮನ್ನೇ ಎಲ್ಲದಕ್ಕೂ ಕೇಳಬೇಕು, ನಮ್ಮನ್ನೇ ಎಲ್ಲದಕ್ಕೂ ಅವರು ಇಂಪಾರ್ಟೆನ್ಸ್ ಕೊಡಬೇಕು, ಏನೊಂದಕ್ಕೂ ನಮ್ಮನ್ನೇ ಕೈ ಚಾಚಬೇಕು ಅನ್ನೋದು ಕೆಲವೊಬ್ರು ಗಂಡಸರಲ್ಲಿ ಇರುತ್ತೆ. ಆದರೆ ಕೆಲವೊಬ್ಬರು ಆ ಥರ ಇರಲ್ಲ, ಪಾಪ ಸಪೋರ್ಟ್ ಮಾಡ್ತಾರೆ, ಹೌದಾ ಮಾಡ್ತೀಯಾ ಮಾಡು ಅಂತವ. ಇನ್ನೊಬ್ಬರು ನಿನಗದು ಬೇಕಾ, ನೀನು ಅದು ಮಾಡ್ತೀಯಾ, ಅಯ್ಯೋ ನಿನ್ನ ಮಕ್ಕಕ್ಕೆ ಅದು ಬೇರೆ ಕೇಳು ಅನ್ನೋರು ಇರ್ತಾರೆ. ನೀನು ಅದು ಬೇರೆ ಕಲ್ತ್ಕೊಂಡು ಅಯ್ಯೋ ಎಲ್ಲಿ ಏನು ಕಲಿಯೋಕೆ ಹೋದ್ರೆ ಎಲ್ಲಿ ನಮ್ಮನೆ ಬಿಟ್ಟು ಹೋಯ್ತಾರೋ ಅನ್ನೋ ಮನಸ್ಥಿತಿಲೂ ಒಬ್ಬೊಬ್ರು ಇರ್ತಾರೆ. ಹೋಗ್ಲೇಬೇಕು ಅನ್ನೋದು ಅದು ಎಲ್ಲ ಹೆಣ್ಮಕ್ಳು ಆ ಥರ ಇರಲ್ಲ, ಒಬ್ಬೊಬ್ರು ಇದ್ರೂ. ಆದರೆ ಹೋಗ್ಲೇಬೇಕು ಅನ್ನೋದಾದರೆ ಎಲ್ಲ ಕಷ್ಟನೂ ಸಹಿಸ್ಕೊಂಡಿರೋ ಅಂತ ಹಣೆಬರ ಯಾವ ಹೆಣ್ಮಕ್ಳಿಗೂ ಇರಲ್ಲ. ಯಾವುದೇ ಸಂಸ್ಕಾರವಂತ ಹೆಣ್ಮಕ್ಳು ತನ್ನ ಫ್ಯಾಮಿಲಿ ಬಿಟ್ಟು ತನ್ನ ಗಂಡನ ಬಿಟ್ಟು ಹೋಗ್ಬೇಕು ಅಂತ ಯಾರೂ ನಿರ್ಧಾರ ಮಾಡಲ್ಲ. ಆ ಥರ ಮಾಡಿರ್ತಾರೆ ಅಂದರೆ ಅವ್ರಿಗೆ ಅವ್ರದ್ದೇ ಆದಂಥ ನೋವನ್ನು ಅವ್ರು ಮಾಡಿರ್ತಾರೆ ಅಂತಲೇ ಅರ್ಥ. ಬಿಟ್ಟು ಬಂದಿರ್ತಾರೆ ಅಂತ ಕೇವಲವಾಗಿ ಮಾತಾಡೋಕ್ಕೆ ಹೋಗ್ಬೇಡಿ. ಇವಾಗ ಸಪೋರ್ಟ್ ಮಾಡೋ ಗಂಡಂದಿರು ಇರ್ತಾರೆ, ಇಲ್ಲ ನನಗಿಂತ ಮೇಲೋದರೆ ಅಯ್ಯೋ ಎಲ್ಲಿ ಏನಪ್ಪ ನಮ್ಮನ್ನ ಕೇವಲವಾಗಿ ನೋಡ್ತಾರೆ ಅನ್ನೋ ಗಂಡಸರು ಇರ್ತಾರೆ. ಇಲ್ಲ ನಾನು ಹಿಂಗಿದ್ರು ಪರವಾಗಿಲ್ಲ ನನ್ನ ಹೆಂಡ್ತಿ ಬೆಳೀಲಿ ಅನ್ನೋ ಗಂಡಸರು ಇರ್ತಾರೆ. ಅದಕ್ಕೆ ಸಪೋರ್ಟ್ ಮಾಡಿ, ಏನೇ ಮಾಡ್ತಾರೆ ಅಂದರೂ ಸಪೋರ್ಟಿವ್ ಆಗಿರಿ. ಯಾಕಂದರೆ ಗಂಡ ಗಂಡನೇ, ಹೆಂಡ್ತಿ ಹೆಂಡ್ತಿನೇ ಅಲ್ವಾ. ನಾವು ಏನೇ ಯಾವುದೇ ಸ್ಥಾನಕ್ಕೆ ಹೋದ್ರೂ ಗಂಡ ಅನ್ನೋ ಪ್ರೀತಿ ಅವ್ರಿಗೆ ಕೊಟ್ಟಿರೋ ಸ್ಥಾನ ಅವ್ರಿಗೆ ಮಾತ್ರ ಮೀಸಲಾಗಿರುತ್ತೆ. ಅದನ್ನು ಬಿಟ್ಟರೆ ಬೇರೆ ಯಾರಿಗೂ ಆ ಸ್ಥಾನ ಕೊಡೋಕ್ಕಾಗಲ್ಲ. ಈಗ ನಾವೇ ಆದರೂ ಅಷ್ಟೇ, ನಮ್ಮ ಸ್ಥಾನನ ಬೇರೆ ಯಾರೂ ತುಂಬೋಕ್ಕಾಗಲ್ಲ. ಹಂಗೆ ಅವರೇ ಆದರೂ ಅಷ್ಟೇ, ಅವ್ರ ಸ್ಥಾನನ ಯಾರೂ ತುಂಬೋಕ್ಕಾಗಲ್ಲ. ಹಂಗಾಗಿ ಹೆಣ್ಮಕ್ಳು ಏನೇ ಮಾಡ್ತೀವಿ ಅಂದ್ರೂ ಸಪೋರ್ಟ್ ಮಾಡಿ. ಇವಾಗ ಹೆಣ್ಮಕ್ಳು ಜಾಸ್ತಿ ಓದೋದೇಕೆ, ಬಂದು ಪಾತ್ರೆ ತಿಕ್ಕಲೇಬೇಕು, ಮಕ್ಳು ಅಡಿಲೇಬೇಕು, ಒಲೆ ಊದಲೇಬೇಕು ಅನ್ನೋದು ಈಗಿನಲ್ಲಿ ಒಬ್ಬೊಬ್ಬರಲ್ಲಿ, ಎಲ್ಲರಲ್ಲೂ ಇರೋಲ್ಲ, ಒಬ್ಬೊಬ್ರಲ್ಲಿ ಅದೇ ಮೆಂಟಾಲಿಟಿ ಇರುತ್ತೆ. ಏನು ಓದಿದ್ರೇನು ಮನೇಲಿ ಬಂದು ಒಲೆ ಊದಬೇಕು, ಪಾತ್ರೆ ತೊಳಿಬೇಕು, ಮಕ್ಳಿರಬೇಕು ಅಂತ ಇದ್ದೇ ಇರುತ್ತೆ. ಇವಾಗ ಎಷ್ಟೋ ಹೆಣ್ಮಕ್ಳು ಬೇಜಾನು ಕೆಲಸದಲ್ಲಿದ್ದಾರೆ. ಹಂಗಂತ ಹೆಣ್ಮಕ್ಳು ಅನ್ನೋದು ಬರೀ ಮನೆಗೆ ಮಾತ್ರ ಮೀಸಲು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಡಿ. ಯಾಕಂದರೆ ಹೆಣ್ಮಕ್ಳು ಓದಿಸಿದ್ರೆ ಏನು ಪ್ರಯೋಜನ, ಅವ್ರ ಗಂಡನ ಮನೆಗೆ ಹೋಗ್ತಾರೆ, ಗಂಡು ಮಕ್ಳು ಓದಿಸ್ಬೇಕು ಅನ್ನೋದು ಅಪ್ಪ ಅಮ್ಮನಲ್ಲಿ ಇರಬಾರ್ದು. ಎಲ್ಲರೂ ಇರಲ್ಲ, ಎಲ್ಲ ಒಬ್ಬೊಬ್ರು ಇರ್ತಾರೆ. ಹಾಗೇನೆ ಹೆಣ್ಮಕ್ಳು ಯಾಕೆ ಓದಬೇಕು, ಈ ಬಟ್ಟೆ ಇಕ್ಬಾರ್ದು, ಆ ಬಟ್ಟೆ ಇಕ್ಬಾರ್ದು ಅಂತ ಮಾತ್ರ ಯಾರನ್ನೂ ಬೆಳೆಸ್ಬೇಡಿ. ಅಪ್ಪನ ಮನೇಲಿರೋವರೆಗೂ ಹೆಣ್ಮಕ್ಳನ್ನ ಚೆನ್ನಾಗೇ ಬೆಳೆಸಿ. ಅವ್ರ ಹೆಣ್ಮಕ್ಳು ಲೈಫು ನಿಜವಾಗ್ಲೂ ನಿರ್ಧಾರ ಆಗೋದು ಮದುವೆ ಆದಮೇಲೇ. ಅಲ್ಲಿವರೆಗೂ ಹೆಂಗಿರ್ತಾರೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮದುವೆ ಆದಮೇಲೆ ಎಲ್ಲದಕ್ಕೂ ಪರ್ಮಿಷನು ಪರ್ಮಿಷನು ಅನ್ನೋದೇ ಇರುತ್ತೆ. ನಿಜವಾದ ಲೈಫು ತೀರ್ಮಾನ ಆಗೋದು ಹೆಣ್ಮಕ್ಳದು ಮದುವೆ ಆದಮೇಲೇ. ಅಲ್ಲಿವರೆಗೂ ಹೆಣ್ಮಕ್ಳು ಲೈಫ್ ಏನು ಅಂತ ಗೊತ್ತಿರಲ್ಲ. ಹೆಂಗೆ ಆದ್ರೂ ಅವ್ರ ಜೀವನ ಅವ್ರು ಮಾಡ್ತಾಯಿರ್ತಾರೆ. ಮದುವೆ ಆದಮೇಲೇ ಗಂಡ, ಮನೆ, ಸಂಸಾರ, ಜವಾಬ್ದಾರಿ, ಮಕ್ಕಳು ಅನ್ನೋದು ಬಂದಮೇಲೆ ಹೆಣ್ಮಕ್ಳು ಮನೆಗೆ ಮಾತ್ರ ಮೀಸಲು ಅಂದ್ಕೋಬೇಡಿ. ಇವಾಗಲೂ ಆ ಥರ ಮೆಂಟಾಲಿಟಿಲಿ ಇರ್ತಾರೆ. ಹೆಣ್ಣು ಅಂದರೆ ಬರೀ ಮನೇಲಿ ಪಾತ್ರೆ ತಿಕ್ಕೋಕ್ಕೆ, ಮಕ್ಕಳಿರೋಕ್ಕೆ, ಅಡುಗೆ ಮಾಡೋಕ್ಕೆ ಅಷ್ಟೇ ಅಂತ. ಆ ಥರ ಮಾಡಬೇಡಿ. ಯಾಕಂದರೆ ಅದನ್ನು ಮಾಡಿಕೊಂಡು ಹೊರಗಡೆ ಕೆಲಸ ಮಾಡ್ತಿರೋ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ. ಅವ್ರು ಏನೇ ಮಾಡ್ತೀವಿ ಅಂದರೂ ಸಪೋರ್ಟ್ ಮಾಡಿ. ಇವಾಗ ಟೈಲರಿಂಗ್ ಅಂತೂ ಫುಲ್ ಅಂದರೆ ಫುಲ್ ಟ್ರೆಂಡಾಗಿ ಹೋಗೈತೆ. ಎಷ್ಟೊಂದು ರೇಟು ಬ್ಲೌಸ್ಗಳಿಗೆಲ್ಲ ಅಂದರೆ ಏನೇ ಮಾಡ್ತೀವಿ ಅಂದ್ರೂ ಟೈಲರಿಂಗ್ ಮಾಡಿದ್ರೂ ಹೆಣ್ಮಕ್ಳು ಜೀವನ ಆಗೋಗುತ್ತೆ ಈಗ. ಅದಕ್ಕೇ ಏನೇ ಮಾಡ್ತೀವಿ ಅಂದರೂ ಸಪೋರ್ಟ್ ಮಾಡಿ. ಯಾರು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳನ್ನ ಡಿಪ್ರಮೋಟ್ ಮಾಡಬೇಡಿ. ಇವಾಗ ನನಗೂ ಮಾಡ್ತಾಯಿಲ್ವಾ, ನೀನು ನಿಮ್ಮ ಮುಖಕ್ಕೆ ಯೂಟ್ಯೂಬ್ ಬೇಕಾ, ನಿನ್ನ ಮುಖ ನೋಡೋಕೆ ಲೈವ್ ಬೇರೆ ಬರ್ತಾರಾ ನಿನ್ನ ಮೂತಿಗೆ ಅಂತ ಅಂತಾರೆ. ಆದರೂ ಪರವಾಗಿಲ್ಲ, ನಾನು ಡಿಪ್ರಮೋಟ್ ಆಗಲ್ಲ. ಯಾರು ಏನೇ ಹೇಳಿದ್ರು ಪರವಾಗಿಲ್ಲ, ನಾನು ಮಾತ್ರ ಎನರ್ಜೆಟಿಕ್ಕಾಗಿ ಇರ್ತೀನಿ. ನನ್ನ ಮನ್ಸಿಗೆ ಮಾತನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ನಿಮಗೆ ಬೋರಿಂಗ್ ಆಗದಿರೋ ವೀಡಿಯೋಸ್ನೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ವೀಡಿಯೋಸ್ ಮಾಡ್ತೀನಿ, ನಂಗೆ ಅಪ್ಲೋಡ್ ಆಗೋಕ್ಕೆ ನಮ್ಮ ಊರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು, ಹೊರಗಡೆ ಹೋಗಿನೇ ನಾನು ಅಪ್ಲೋಡ್ ಮಾಡಬೇಕು. ಹಂಗಾಗಿ ಜಾಸ್ತಿ ಲೈವ್ ಮಾಡ್ತೀನಿ, ವೀಡಿಯೋ ಮಾಡೋಕ್ಕೆ ಅಷ್ಟು ಟೈಮ್ ಸಿಗ್ತಾಯಿಲ್ಲ. ನನ್ನ ಉದ್ದೇಶ ಇಷ್ಟೇ, ನಾನು ಸ್ವಾಭಿಮಾನದಿಂದ ನನ್ನ ಜೀವನನ ನಾನು ಕಟ್ಕೋಬೇಕು. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಯಾರಿಗೂ ಕಡಿಮೆ ಅಲ್ಲ ಅನ್ನೋದನ್ನು ನಾನು ತೋರಿಸ್ಬೇಕು. ಯಾಕಂದರೆ ನನ್ನ ವಿದ್ಯೆನ ನಾನು ಅರ್ಧದಲ್ಲೇ ಕೈ ಬಿಟ್ಟು ನನ್ನ ಲೈಫ್ನ ಹಾಳು ಮಾಡ್ಕೊಂಡಿದ್ದಾಗಿದೆ. ಆದರೂ ಪರವಾಗಿಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಡಿಪ್ರಮೋಟ್ ಆಗಲ್ಲ. ಯಾಕಂದರೆ ಹೆಣ್ಮಕ್ಳು ಯಾರಿಗೂ ಕಮ್ಮಿ ಅಲ್ಲ ಅಂತ ನಾನು ಸಾಧನೆ ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಇಷ್ಟ. ನನ್ನನ್ನು ಯಾರೂ ನಿನ್ನಿಂದ ಏನೂ ಆಗಲ್ಲ ಅಂತ ಹಿಂಜರಿದಿದ್ದಾರೆ, ಕೇವಲವಾಗಿ ಮಾತಾಡಿದ್ದಾರೆ, ಅವ್ರ ಮುಂದೆ ನಾನು ಬದುಕಿ ತೋರಿಸ್ಬೇಕು. ನಾನು ಹೇಳಿದ ಮಾತು ಕೇಳಿದರೆ ನೀನು ಹಿಂಗೆ ಆಗ್ತಾ ಇರಲಿಲ್ಲ ಅಂದಿರೋರಿಗೆಲ್ಲ ನಾನು ಬದುಕಿ ತೋರಿಸ್ಬೇಕು. ಆದರೆ ಇನ್ನೊಂದು, ಹೆಣ್ಮಕ್ಳನ್ನ ಸಾಧ್ಯವಾದಷ್ಟು ಅಪ್ಪ ಅಮ್ಮನ ಜೊತೆನೇ ಇಟ್ಕೊಂಡು ಓದಿಸಿ, ಹೊರಗಡೆ ಬಿಟ್ಟು ಓದಿಸ್ಬೇಡಿ. ಯಾಕಂದರೆ ಅವರು ಎಷ್ಟು ದಿನ ನಿಮ್ಮ ಜೊತೆ ಇರ್ತಾರೆ ಅದಷ್ಟೇ ನಿಮ್ಮ ಜೊತೆ ಇರೋಕ್ಕೆ ಸಾಧ್ಯ. ಮದುವೆ ಆಗಿ ಹೋದ್ಮೇಲೆ ಅವ್ರು ನಿಮ್ಮ ಜೊತೆ ಇರ್ತೀವಿ ಅಂದ್ರೂ ನಿಮ್ಮ ಇಟ್ಕೊಳ್ಳಲ್ಲ ನೀವು. ಅದಕ್ಕೆ ಆದಷ್ಟು ಹೆಣ್ಮಕ್ಳನ್ನ ನಿಮ್ಮ ಜೊತೆನೇ ಇಟ್ಕೊಂಡು ಓದಿಸಿ.
ಆದಷ್ಟು ನಿಮ್ಮ ಜೊತೆನೇ ಇಟ್ಕೊಂಡು ಓದಿಸಿ. ಯಾಕಂದರೆ ಅವ್ರು ಎಷ್ಟು ಟೈಮು ಮದುವೆ ಆಗೋವರೆಗೂ ನಿಮ್ಮ ಜೊತೆ ಇರ್ತಾರೋ ಅದಷ್ಟೇ ನಿಮ್ಮ ಟೈಮ್ ಅವ್ರು ಇರೋಕ್ಕಾಗೋದು. ಈ ಮದುವೆ ಆದಮೇಲೆ ನಿಮ್ಮ ಜೊತೆ ಇರೋಕ್ಕೆ ಟೈಮು ಗಂಟೆ ಲೆಕ್ಕ, ದಿನ ಅಂತ ಲೆಕ್ಕದಲ್ಲೇ ಇರಬೇಕಾಗುತ್ತೆ. ಅದಕ್ಕೆ ಜೊತೆಗೆ ಇಟ್ಕೊಂಡು ಓದಿಸಿ. ಹೆಣ್ಮಕ್ಳು ಏನೇ ಮಾಡ್ತೀವಿ ಅಂದರೂ ಸಪೋರ್ಟ್ ಮಾಡಿ, ಸಪೋರ್ಟಿವ್ ಆಗೋ ಹುಡುಗನಿಗೆ ಮದುವೆ ಮಾಡಿ. ಯಾಕಂದರೆ ದೊಡ್ಡ ಮನೆ ಹುಡುಗನ ನೋಡೋದ್ಕಿಂತ ಹುಡುಗನ ಮನ್ಸು ದೊಡ್ಡದು ಇಲ್ವಾ ಅಂತ ನೋಡಿ, ನಿಮ್ಮ ಮಗಳನ್ನ ಹೆಂಗೆ ನೋಡ್ಕೊತಾರೆ ಅನ್ನೋದನ್ನು ನೋಡಿ. ಹೆಣ್ಮಕ್ಳೇ ಆದ್ರೂ ಅಪ್ಪ ಅಮ್ಮ ನೋಡಿದ ಹುಡುಗನೇ ಮದುವೆಯಾಗಿ, ಲವ್ ಮಾಡೋದೇ ಆದರೂ ರೈಟ್ ಪರ್ಸನ್ನ ನೋಡಿ ಚೂಸ್ ಮಾಡಿ. ಅವ್ರು ವೆಲ್ ಸೆಟಲ್ಡ್ ಅನ್ನೋದಕ್ಕಿಂತ ನೀವು ಫಸ್ಟು ವೆಲ್ ಸೆಟಲ್ಡ್ ಆಗಿ. ಯಾಕಂದರೆ ನಂತರ ಯಾರೂ ಮೋಸ ಹೋಗಬೇಡಿ. ಮೊದಲು ಯಾರೂ ಇಲ್ಲದೇ ಇದ್ದರೂ ನಾನು ಜೀವನ ಮಾಡ್ತೀನಿ ಅನ್ನೋ ಕೆಪಾಸಿಟಿ ನಿಮ್ಮಲ್ಲಿ ಇರಲಿ. ನಾನು ನನ್ನದೇ ಆದ ಸ್ವಲ್ಪ ಪ್ರಾಬ್ಲಮ್ಸ್ಗಳಿದೆ, ಅದೆಲ್ಲ ಸಾಲ್ವ್ ಆದಮೇಲೆ ಒಂದು ವಾರಕ್ಕೆ ಇಬ್ಬರು ಹೆಣ್ಮಕ್ಳಿಗೆ, ನಂತರ ಪ್ರಾಬ್ಲಮ್ಸಲ್ಲಿರೋ ಹೆಣ್ಮಕ್ಳಿಗೆ ನಾನು ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನಗೆ ಹೀಗೆ ಸಿಕ್ಕಲಿ. ಯಾರೇನೇ ಡಿಪ್ರಮೋಟ್ ಆದ್ರೂ ನಾನು ಡಿಪ್ರಮೋಟ್ ಆಗಲ್ಲ. ವೀಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ನನಗೆ. Thank you friends, ನಮಸ್ಕಾರ ಎಲ್ರಿಗೂ.